ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ಲರ್ನ್ ವಿತ್ ಲಿರಿಕ್ಸ್ ಈ ಕ್ಯಾಟಗರಿಯಲ್ಲಿ ಈ ದಿನ ಅಕ್ಷಯ ತೃತೀಯ ಮಹಿಮೆಯ ಹಾಡನ್ನು ಕಲಿಯೋಣ. ವೈಶಾಖ ಮಾಸದ ಅಕ್ಷಯ ತದಿಗೆ ಎಂದಿಗೂ ಮುಗಿಯದ ಶುಭಗಳಿಗೆ ಅಕ್ಷಯ ತೃತೀಯ ಪವಿತ್ರದ ದಿನವೂ ಮಾಡುವ ಕಾರ್ಯಗಳೆಲ್ಲ ಅಕ್ಷಯವು. ವೈಶಾಖ ಮಾಸದ ಅಕ್ಷಯ ತದಿಗೆ ಎಂದಿಗೂ ಮುಗಿಯದ ಶುಭಗಳಿಗೆ. ಗ್ರಂಥ ಪಾರಾಯಣ ಹೋಮ ಹವನಾದಿ ದಾನ ಆಧ್ಯಾತ್ಮ ಪಿತೃಪೂಜೆ ಉಪವಾಸ ಶುಭ ಕಾರ್ಯ. ಗ್ರಂಥ ಪಾರಾಯಣ ಹೋಮ ಹವನಾದಿ ದಾನ ಆಧ್ಯಾತ್ಮ ಪಿತೃಪೂಜೆ ಉಪವಾಸ ಶುಭ ಕಾರ್ಯ. ಉದಕ ಕುಂಭದಾನ ಜಲವಸ್ತ್ರದಾನ ಫಲತಾಂಬೂಲ ದಾನ ಸುವರ್ಣ ಗೌರಿ ದಾನ. ವೈಶಾಖ ಮಾಸದ ಅಕ್ಷಯ ತದಿಗೆ ಎಂದಿಗೂ ಮುಗಿಯದ ಶುಭಗಳಿಗೆ. ದಾನ ಧರ್ಮ ವ್ರತ ನೇಮನಿಷ್ಠೆ ಪೂಜೆ ವ್ಯಾಪಾರ ವ್ಯವಹಾರ ಉಪನಯನ ಕಲ್ಯಾಣ. ದಾನ ಧರ್ಮ ವ್ರತ ನೇಮನಿಷ್ಠೆ ಪೂಜೆ ವ್ಯಾಪಾರ ವ್ಯವಹಾರ ಉಪನಯನ ಕಲ್ಯಾಣ. ಎಲ್ಲಕ್ಕೂ ಶುಭಗಳಿಗೆ ಈ ಪವಿತ್ರ ದಿನವು ಸಂಪತ್ತು ಸಮೃದ್ಧಿ ಹೆಚ್ಚಿಸುವ ದಿನವು. ವೈಶಾಖ ಮಾಸದ ಅಕ್ಷಯ ತದಿಗೆ ಎಂದಿಗೂ ಮುಗಿಯದ ಶುಭಗಳಿಗೆ. ಫಲವತ್ತತೆ ಜ್ಞಾನೋದಯ ಅರ್ಪಣೆಗಳ ದಿನವೂ ಪರಶುರಾಮನವತಾರ ಆದಂಥ ದಿನವು. ಫಲವತ್ತತೆ ಜ್ಞಾನೋದಯ ಅರ್ಪಣೆಗಳ ದಿನವೂ ಪರಶುರಾಮನವತಾರ ಆದಂಥ ದಿನವು. ಅಕ್ಷಯ ಪಾತ್ರೆ ಪಾಂಡವರಿಗಿತ್ತಂಥ ದಿನವೂ.
ಗಂಗಾಮಾತೆ ಧರೆಗಿಳಿದಂಥ ದಿನವು. ವೈಶಾಖ ಮಾಸದ ಅಕ್ಷಯ ತದಿಗೆ ಎಂದಿಗೂ ಮುಗಿಯದ ಶುಭಗಳಿಗೆ. ತ್ರೇತಾಯುಗ ಆರಂಭವಾದಂಥ ದಿನವು, ಮಹಾಭಾರತ ವ್ಯಾಸರು ರಚಿಸಿದ ದಿನವು. ತ್ರೇತಾಯುಗ ಆರಂಭವಾದಂಥ ದಿನವು, ಮಹಾಭಾರತ ವ್ಯಾಸರು ರಚಿಸಿದ ದಿನವು. ಸುದಾಮ ಅವಲಕ್ಕಿಯ ನಿತ್ತಂಥ ದಿನವು, ಕುಬೇರ ಲಕ್ಷ್ಮೀ ಕೃಪೆಯ ಪಡೆದಂಥ ದಿನವು. ವೈಶಾಖ ಮಾಸದ ಅಕ್ಷಯ ತದಿಗೆ ಎಂದಿಗೂ ಮುಗಿಯದ ಶುಭಗಳಿಗೆ. ಅಕ್ಷಯ ತೃತೀಯ ಪವಿತ್ರದ ದಿನವು, ಮಾಡುವ ಕಾರ್ಯಗಳೆಲ್ಲ ಅಕ್ಷಯವು. ವೈಶಾಖ ಮಾಸದ ಅಕ್ಷಯ ತದಿಗೆ ಎಂದಿಗೂ ಮುಗಿಯದ ಶುಭಗಳಿಗೆ, ಎಂದಿಗೂ ಮುಗಿಯದ ಶುಭಗಳಿಗೆ, ಎಂದಿಗೂ ಮುಗಿಯದ ಶುಭಗಳಿಗೆ. ಇದು ಅಕ್ಷಯ ತೃತೀಯ ಮಹಿಮೆಯನ್ನು ತಿಳಿಸುವಂಥ ಹಾಡಾಗಿದೆ. ಯಾರಿಗೆ ಅಕ್ಷಯ ತೃತೀಯದ ಮಹಿಮೆ ತಿಳಿದಿಲ್ವೋ ಈ ಹಾಡನ್ನೊಂದು ಕಲ್ತ್ಬಿಟ್ರೆ ಅಕ್ಷಯ ತೃತೀಯ ದಿವಸ ಏನೇನು ಮಾಡ್ಬೋದು, ಏನೇನು ಮಹಿಮೆ ಇದೆ ಅಂತ ಎಲ್ಲ ನಮಗೆ ಅರ್ಥ ಆಗತ್ತೆ. ಇದೇ ರೀತಿ ಅಕ್ಷಯ ತೃತೀಯದ ಬೃಹತ್ ಸಂಗ್ರಹ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಮತ್ತು ವೇದಿಕ್ ರೂಟ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾದ್ರೆ ವಾಸವಿ ದೇವತೆಯ ಫೋಟೋ ಇರುತ್ತೆ. Vedic Roots ಅಂದರೆ ಹಲವಾರು ಜನ ಇನ್ನೂ ಯಾವ್ಯಾವುದೋ ಇದೆ, ಪ್ರಾಡಕ್ಟ್ಸ್ ಇದೆ ಅಂತ ಏನೇನೋ ಹೇಳ್ತಿದ್ದೀರಾ, ಅದೆಲ್ಲ ನಂದಲ್ಲ. ಆದ್ದರಿಂದ ನೀವು ಗಮನ ಇಟ್ಟು Vedic Roots ಅನ್ನುವ ಪದದ ಹಿಂದೆ ಒಂದು ಫೋಟೋ, ವಾಸವಿ ದೇವಿಯ ಫೋಟೋ ಇರುತ್ತೆ, ಅದು Vedic Roots ಆಗಿರುತ್ತೆ. ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮತ್ತೆ ಮಾಹಿತಿಯೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.